అద్య ఆ దుడ్ తగ్గి ఇప్ప జన బిజెపి ఎంపీ మహారత్ ఆస్ వంద బి ముచ్చక పార్లిమెంట్ దోదీ హ మాట్లాడక శక్తి ఇలా ఇల్ యేనంద ఇవరు ఆ భాగ్య ఈ భాగ్య మహాభాగ్య అంత బెజరే డ్డు నేను యోజన ఉపాధ్యక్షన సీఫ్ మినిస్టర్ నాకు బడ్జెట్ కొట్టేవి ఈ మధ్యాహ్న ఊట సొసైటీ హత్ ఇదెలా ఇదె కూడా సర్ప్లస్ బడ్జెట్ ఇస్త్ర ఎలా టీం ఎడవ్ నాము మాజీ సీరం టీమ్ సెట్లెక్ట్ మి నాకి మంత్రి హాకీ కేరీ బజ్ హయోగ్ ఇవత మంత్రి మండల అని నోడ జన మంత్రి హోదా ఎత్ని ఈ మంత్రి హోదా మారి తీర్చుతారు ఏ పంక్ హాకీ చూడసి కర్ణాటక సక్రయాల రాజకీయ ప్రవసీ హేరు జిల్లా మాత్ర ఇవత యూనివర్సిటీ సంకల్ప ವಿ ಆರ್ ಅಂಡ್ ಇದನ್ನ ಹಾವೇರಿ ಜಿಲ್ಲೆಗೆ ನಾನು ಈ ಜಿಲ್ಲೆಲಿ ಹುಟ್ಟರೋದ್ರಿಂದ ನಾ ಕೊಡ್ತಕ್ಕಂಥ ಕೊಡುಗೆ ಅಂತ ಹೇಳಿದ್ರೆ ವಿದ್ಯಾ ದಾಸ ಅನ್ನದ ದಾಸೋಹ ನನ್ನ ಮಗನಿಗೂ ಹೇಳಿದಿನಿಮೇ ಇಲ್ಲೇ ಮಾಡ್ರಿ ಇಲ್ಲೇ ಇದ್ರಿ ನೀವು ಇಲ್ಲೇ ಕೆಲಸ ಜನರ ಸೇವೆ ಮಾಡ್ಕೊಂಡಿರ್ಬೇಕು ಎಮ್ ಎಲ್ ಎ ಆಗ್ಬೇಕು ಎಂ ಪಿ ಆಗ್ಬೇಕು ದೊಡ್ಡದಲ್ಲ ವಿಧಾನಸೌಧದಲ್ಲಿ ಜಾಗ ಗಳಿಸೋದಲ್ಲ ಜನರ ಮನಸ್ಸಿನಲ್ಲಿ ಜಾಗ ಗಳಿಸತಕ್ಕಂಥದ್ದಿದೆಯಲ್ಲ ಅದು ಶಾಶ್ವತವಾದಂಥ ಜಾಗ ಕಳೆದ ಉಪ ಕಾಂಗ್ರೆಸ್ ಕೇಳಬೇಕೇನು ಕಾಂಗ್ರೆಸ್ ನಲ್ಲಿ ಏನದ ಅಂದ್ರೆ ಅದು ಅವರು ಮಾಡಿದ್ರು ಕಾಮೆಂಟ್ ಮಾಡಕ್ ಹೋಗೋದಿಲ್ಲ ಇವತ್ತು ಜನರ ಮಧ್ಯ ಇರ್ರಿ ಕೆಲಸ ಮಾಡ್ರಿ ಜನ ನಿಮ್ಗೆ ಸಹಕಾರ ಕೊಡ್ತಾರೆ ಅಧಿಕೃತವಾಗಿ ನಿಮ್ಮ ತೀರ್ಮಾನಕ್ಕೆ ಬಂದಲ್ಲ ಕಾಂಗ್ರೆಸ್ ಸೇರ್ಬೇಕು ಅಥವಾ ಮೂರನೇ ಶಕ್ತಿ ಮಾಡಬೇಕು ಪ್ರವಾಸ ಮಾಡ್ತಾ ಇದೀವಿ ಜನರ ಅಭಿಪ್ರಾಯ ಕೇಳಿ ಒಂದು ತೀರ್ಮಾನೆ ಬರ್ತೀವಿ ಬೊಮ್ಮಾಯಿ ಅವ್ರು ಕೂಡ ಬಿಜೆಪಿ ಬಸವರಾಜ್ ಬೊಮ್ಮಾಯಿ ಎಸ್ಆರ್ ಬೊಮ್ಮಾಯಿಗಲ್ಲ ನಿನ್ನ ಸ್ಥಾನ ಸಿಕ್ಕಿರುವ ಮಾನ ಮುಖ್ಯ ಜನರ ಮಧ್ಯದಲ್ಲಿ ಇವತ್ತು ನಿನ್ ಮಗನೇ ನಿಲ್ಲಿಸ್ಕೊಂಡು ನಿನ್ನ ಊರಾಗಿ ನೀನ್ ಸೋತೆ ಏನ್ ಬಂತು ಯಾಕೆ ಹಿಂಗಾಯ್ತು ಅವಲೋಕನ ಮಾಡಿ ಬಿಜೆಪಿ ಜನ ಈ ಭಾಗ ಜನ ಒಪ್ಪಲ್ ಕಾಂಗ್ರೆಸ್ ವೀಕ್ ಆಗಿರೋದ್ರಿಂದ ಜನತಾ ಪಾರ್ಟಿ ಇಲ್ದಿರೋದ್ರಿಂದ ವಿಧಿ ಇಲ್ಲದೆ ಇವತ್ತು ಬಿಜೆಪಿ ಬೆಳಿ ಇಲ್ಲಿ ಜನತಾದಳ ಬೆಳ್ದಿರ್ತಿದ್ರೆ ಬಿಜೆಪಿಯಲ್ಲಿ ಅವರಪ್ಪ ಕೂಡ ಬರ್ತಿರ್ ಇವತ್ತು ಯಡಿಯೂರಪ್ಪ ಕಾರಣ ಶರಣರಿಗೆ ಇವತ್ತು ಬಿಜೆಪಿಯ ಜಾಗ ಇಲ್ಲ ಬಸವಣ್ಣನ ದಬ್ಬದಂತ ಮಂದಿ ಬಸವತ್ತ ಒಪ್ಪತ್ತಾರ ಅವರು ಆದ್ರಿಂದ ಇದು ಬಿಜೆಪಿ ಕರ್ನಾಟಕದ ಸಂಸ್ಕೃತಿಗೆ ಒಗ್ಗುವಂತದ್ದಲ್ಲ ಆದ್ರಿಂದ ಬಸವರಾಜ ಬೊಮ್ಮಾಯಿ ಅವರು ನನ್ನ ಆತ್ಮೀಯ ಸ್ನೇಹಿತ ಇವತ್ತು ಅದೇ ವಿಶ್ವಾಸ ನಾವು ಇಟ್ಕೊಂಡಿದ್ದೀವಿ ವಾಲಿಯವರು ಚನ್ನಪ್ಪಳಿಯವ್ರ ಜೊತೆ ಕೆಲಸ ಮಾಡಿದ್ದೀವಿ ಹಾವೇರಿಯ ಅನೇಕ ಜನರು ಹಳ್ಳಿಕೆರೆ ಗುದ್ರಪ್ಪನವರು ಅವ್ರ ಜೊತೆ ಕೆಲಸ ಮಾಡಿದ್ದೀವಿ ಇವತ್ತು ಇಡೀ ಬಾಂಬೆ ಕರ್ನಾಟಕದ ಒಂದು ದೊಡ್ಡ ನಾಯಕತ್ವ ಬಾಗ ನಾಡರು ಎಸ್ ಆರ್ ಕಟ್ಟಿ ಅವರು ಬಿ ಡಿ ಜಿಯವರು ಎಂತೆಂಥವ್ರಿಗೆ ನಾಯಕತ್ವ ಕೊಟ್ಟಾರ ಇವತ್ತು ಇವತ್ತ ಜನ ಇವತ್ತಿಲ್ಲ ಅವ್ರ ಮಕ್ಕಳು ಇವತ್ತು ಹೊರಗೆ ಹೋಗ್ಬೇಕು ಅದು ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ